ಇವತ್ತು ಆರೋಗ್ಯಕರ ಉಗುರು ಬೆಳವಣಿಗೆಗೆ ಪೋಷಕಾಂಶಗಳು ಬಹುಮುಖ್ಯ ಪಾತ್ರ ವಹಿಸುತ್ತೆ. ಅದರಲ್ಲೂ ಖನಿಜಗಳು ಹಾಗೆ ಜೀವಸತ್ವಗಳು ಅಂತ ನಾವೇನು ಹೇಳ್ತೀವಿ, ಇದು ನಮ್ಮ ಉಗುರು ಬೆಳವಣಿಗೆಗೆ ಹಾಗೂ ಉಗುರನ್ನ ಆರೋಗ್ಯಕರವಾಗಿ ಇಡೋದಲ್ಲೂ ಕಾರಣ ಆಗುತ್ತೆ. ಈ ಮೊದಲನೇದಾಗಿ Super foods ಉಗುರು ಬೆಳವಣಿಗೆಗೆ ಯಾವ್ದು ಬರುತ್ತೆ ಅಂತಂದ್ರೆ ಬಯೋಟಿನ್ ರಿಚ್ ಫುಡ್ಸ್ ಅಂತ ಹೇಳ್ತೀವಿ. ಈ ಬಯೋಟಿನ್ ಅನ್ನೋದು ಎಕ್ಸ್ಪೆಷಲಿ ಇದನ್ನ ನಾವು ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಅಂತಲೂ ನಾವು ಕರೆಯಲ್ಪಡ್ತೀವಿ. ಇದನ್ನ ಇನ್ನೂ 3-4 ಹೆಸರಲ್ಲಿ ಕರಿತೀವಿ. ಇದನ್ನ ವಿಟಮಿನ್ BH ಅಂತಲೂ ಕರಿತೀವಿ, ವಿಟಮಿನ್ B9 ಅಂತಲೂ ಕರಿತೀವಿ, ಹಾಗೆ ಕೋ ಎನ್ಸೈಮ್ಸ್ ಅಂತಲೂ ಇದನ್ನ ಕರೆಯಲ್ಪಡ್ತದೆ. ಈ ಬಯೋಟಿನ್ ಏನ್ ಮಾಡುತ್ತೆ ಅಂದ್ರೆ, ಈ ಬಯೋಟಿನ್ ಪೋಷಕಾಂಶವು ನಮ್ಮ ದೇಹದಲ್ಲಿ ಜೀವಕೋಶನ ಡೆವಲಪ್ಮೆಂಟ್ನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಂದ್ರೆ ಇದು ನೇಲ್ನ ಸೆಲ್ ಗ್ರೋತ್ಗೆ ಇದು ಸಹಾಯಕಾರಿಯಾಗಿ ಮಾಡ್ತಾ ಬರುತ್ತೆ. ಈ ಬಯೋಟಿನ್ ಅನ್ನೋದು ಒಂದು ವೆರಿ ಇಂಪಾರ್ಟೆಂಟ್ ಪ್ರೋಟೀನ್ ಮೆಟಬಾಲಿಸಮ್ ಅಂತ ಬರೋದು. ನಮ್ಮ ಪ್ರೋಟೀನ್ ಮೆಟಬಾಲಿಸಮ್ ಏನಾಗುತ್ತೆ, ಅದರಲ್ಲಿ ಅಮಿನೋ ಆಸಿಡ್ಸ್ ಪ್ರೊಡಕ್ಷನ್ ಆಗಿ ಇದನ್ನ ಬಯೋಟಿನ್ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ನಾವು ಯಥೇಚ್ಛವಾಗಿ ಪ್ರೋಟೀನ್ ಕನ್ಸಂಪ್ಷನ್ ಇಂದ ಬಯೋಟಿನ್ ನಮ್ಮ ದೇಹಕ್ಕೆ ಪ್ರಯೋಜನಕಾರಿ ಆಗುತ್ತೆ. ಈ ಪೋಷಕಾಂಶ ಭರಿತ ಆಹಾರ ಸೇವನೆಯಿಂದ ನಮಗೆ ಉಗುರು ಬೆಳವಣಿಗೆಗೂ ಕೂಡ ಸಹಾಯ ಮಾಡುತ್ತೆ. ಹಾಗೆಯೇ ಈ ಉಗುರನ್ನ ಸ್ಟ್ರೆಂಥನಿಂಗ್ ಮಾಡೋದಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಒಂದು ಸಂಶೋಧನೆ ಕೂಡ ಇದ್ರ ಬಗ್ಗೆ ಸ್ಟಡಿ ಮಾಡಿ ಹೇಳಿದೆ, ಒಂದು ದಿನಕ್ಕೆ 2.5 ಮಿಲಿಗ್ರಾಮ್ ಅಷ್ಟು ಬಯೋಟಿನ್ 6 ವಾರ ತನಕ ಕೆಲವೊಬ್ರು ಜನಕ್ಕೆ ಬ್ರಿಟಲ್ ನೇಲ್ಸ್ ಇರೋರಿಗೆ ಕೊಟ್ಟಾಗ ಇದು ಬ್ರಿಟಲ್ ನೇಲ್ಸ್ನ ಅಂದರೆ ಪ್ರಯೋಜನಕವಾಗಿ ಕಮ್ಮಿ ಮಾಡಲು ಇದು ಸಹಾಯ ಮಾಡ್ತಾ ಹೋಗಿದೆ. ಹಾಗೆ ಈ RDA recommendation ಪ್ರಕಾರ ಒಂದು ದಿನಕ್ಕೆ ನಾವು ಎಷ್ಟು ಈ ಬಯೋಟಿನ್ ನಾವು ಸೇವನೆ ಮಾಡಬೇಕು ಅಂತಂದ್ರೆ 30 ಮೈಕ್ರೋಗ್ರಾಮ್ ಪರ್ ಡೇ ನಾವು ಈ ಬಯೋಟಿನ್ನ ಸೇವನೆ ಮಾಡಬೇಕಾಗುತ್ತೆ. ಈ ಬಯೋಟಿನ್ ಯಾವುದ್ರೆಲ್ಲ ಫುಡ್ಡಲ್ಲಿ ಇರುತ್ತೆ ಅಂತ ನಾವು ನೋಡೋದಾದ್ರೆ, ಒಂದು ನಾವು ನಾನ್ ವೆಜ್ ಫುಡ್ಡಲ್ಲಿ ಜಾಸ್ತಿ ಇರುತ್ತೆ, ಮಾಂಸ ಆಹಾರದಲ್ಲಿ ಜಾಸ್ತಿ ಇರುತ್ತೆ. ಇದರಲ್ಲಿ ನಾವು ಎಕ್ಸ್ಪೆಷಲಿ ಆರ್ಗನ್ ಮೀಟ್ಸ್ ಅಂತ ಹೇಳ್ತೀವಿ, ಲಿವರ್, ಬ್ರೈನ್, ಈ ಥರ ಏನು ನಮಗೆ ಆರ್ಗನ್ ಮೀಟ್ಸ್ ಬರುತ್ತೆ ಅದರಲ್ಲಿ ಯಥೇಚ್ಛವಾದ ಬಯೋಟಿನ್ ಇರುತ್ತೆ. ಮೊಟ್ಟೆಯ ಹಳದಿ ಭಾಗದಲ್ಲಿ ಬಯೋಟಿನ್ ಇರುತ್ತೆ, ಹಾಗೆ ಫಿಶಲ್ಲಿ ಕೂಡ ಬಯೋಟಿನ್ ಇರುತ್ತೆ. ಅದ್ರ ಜೊತೆಗೆ ಅವಕ್ಯಾಡೋ, ನಟ್ಸ್ ಮತ್ತು ಸೀಡ್ಸ್, ಕಾಲಿಫ್ಲವರಲ್ಲಿ ಕೂಡ ಸ್ವಲ್ಪ ಪ್ರಮಾಣದ ಬಯೋಟಿನ್ ಇರುತ್ತೆ. ಇದನ್ನು ನೀವು ದೈನಂದಿನ ಆಹಾರ ಪದ್ಧತಿಲಿ ಇಲ್ಲಿ ಏನು ನಾನು ಮೆನ್ಷನ್ ಮಾಡಿದೋ ಆ ಆಹಾರನ ಬಳಸೋದ್ರಿಂದ ನಿಮ್ಮ ಬಯೋಟಿನ್ ರೀಚ್ ಆಗ್ತಾ ಹೋಗುತ್ತೆ. ಹಾಗೆ ಉಗುರುಗಳ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಲು ಸಹಾಯ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಅಂತ ಹೇಳ್ತೀವಿ. ಈ ಉಗುರು ಬೆಳವಣಿಗೆಗೆ ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ಈ ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಅಲ್ಲಿ ಬರೋದು ವೈಟಮಿನ್ B12 ಅಂತ ಹೇಳ್ತೀವಿ.
ಈ ವೈಟಮಿನ್ B12 ಒಂದು ಇದು ನಮ್ಮ RBC ಅಂದರೆ ರೆಡ್ ಬ್ಲಡ್ ಸೆಲ್ಸ್ನ ಡೆವಲಪ್ಮೆಂಟ್ನ ಸಹಾಯಕಾರಿಯಾಗಿ ಮಾಡ್ತಾ ಹೋಗುತ್ತೆ. ಹಾಗೆ ಈ ವೈಟಮಿನ್ B12 ನಮ್ಮ ದೇಹದಲ್ಲಿ ಐರನ್ನ ಅಬ್ಸಾರ್ಪ್ಷನ್ ಮಾಡೋಕ್ಕೆ ಸಹಾಯಕಾರಿಯಾಗುತ್ತೆ. ಹಾಗೆ ಈ ವೈಟಮಿನ್ B12 ನಮ್ಮ ಉಗುರನ್ನ ಸ್ಟ್ರೆಂಥನಿಂಗ್ ಮಾಡೋದಕ್ಕೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಈ ವೈಟಮಿನ್ B12 ಈ ನೇಲ್ ಗ್ರೋತಿಗೂ ಕೂಡ ಹೆಲ್ಪ್ ಮಾಡ್ತಾ ಹೋಗುತ್ತೆ. ನ್ಯೂ ಸೆಲ್ಸ್ ಗ್ರೋತಿಗೆ ಅಲ್ಲಿ ಪ್ರಾಪರಾಗಿ RBC ಅಂದರೆ ರೆಡ್ ಬ್ಲಡ್ ಸೆಲ್ಸ್ನ ಆಕ್ಸಿಜನ್ ಮತ್ತು ನ್ಯೂಟ್ರಿಯೆಂಟ್ ನೇಲಿಗೆ ಆರೋಗ್ಯಕರವಾದ ಪೋಷಕಾಂಶ ಸಪ್ಲೈ ಮಾಡೋಕ್ಕೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟು ನಾವು ಫೋಲಿಯೇಟ್ ಅಥವಾ ವಿಟಮಿನ್ B9 ಅಂತ ಕರಿತೀವಿ. ಇದು ಕೂಡ ಬಿ ಕಾಂಪ್ಲೆಕ್ಸ್ ವೈಟಮಿನ್ಗೆ ಸೇರುತ್ತೆ. ಇದು ಮೊದಲನೇದಾಗಿ ನೇಲ್ ಗ್ರೋತ್ ಅಂದರೆ ಹೊಸ ಸೆಲ್ ಫಾರ್ಮೇಷನ್ಗೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಈ RBC ಸೆಲ್ನ ಫಾರ್ಮೇಷನ್ ಮಾಡೋಕ್ಕೆ ಇದು ಸಹಕಾರಿಯಾಗುತ್ತೆ, ರೆಡ್ ಬ್ಲಡ್ ಸೆಲ್ಸ್ನ ಫಾರ್ಮೇಷನ್ ಮಾಡೋದಕ್ಕೆ. ಅದ್ರ ಜೊತೆಯಲ್ಲಿ ಈ ವಿಟಮಿನ್ ಫೋಲಿಕ್ ಆಸಿಡ್ ಕೂಡ the new inflammation, ಈ ಉಗುರು ಸುತ್ತ ಯಾವ್ದಾದ್ರು ಇನ್ಫ್ಲಮೇಷನ್ ಅಥವಾ ಉಗುರು ಬೆಳವಣಿಗೆ ಆಗ್ತದೆ, ಅಲ್ಲಿ ಏನಾದರೂ ಉರಿಯೂತ ಅಂತ ಸಮಸ್ಯೆ ಯಾವುದೇ ಆದರೂ ಅದನ್ನು ಕಮ್ಮಿ ಮಾಡಲು ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ನಾವು ಯಾವಾಗ ಈ ವೈಟಮಿನ್ B12, ಫೋಲಿಯೇಟ್ ಹಾಗೆ B9 ಈ ಥರ ಪೋಷಕಾಂಶ ನಾವು ಬಿ ಕಾಂಪ್ಲೆಕ್ಸ್ ವೈಟಮಿನ್ಸ್ ಕೊಡ್ತಾ ಹೋಗ್ತೀವಿ, ನಮ್ಮ ದೇಹದಲ್ಲಿ ಉಗುರಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ಥರ ಬ್ರಿಟಲ್ ನೇಲ್ಸ್ ಯಾವುದೇ ಥರ ಸಮಸ್ಯೆ ಬರುವುದಿಲ್ಲ. ಹಾಗೆ ಈ ನಾವು ಈ ವಿಟಮಿನ್ B12 ಮತ್ತೆ ಯಾವುದ್ರಲ್ಲಿ ಜಾಸ್ತಿ ಪ್ರಮಾಣದಲ್ಲಿರುತ್ತೆ ಅಂದರೆ ನಾನ್ ವೆಜ್ ಆಹಾರದಲ್ಲಿ ಜಾಸ್ತಿ ಇರುತ್ತೆ. ಹಾಗೆ ನಾನ್ ವೆಜ್ ಅಂತಂದರೆ ವೈಟ್ ಮೀಟ್, ಬಿಳಿಯ ಮಾಂಸ ಅಥವಾ ಕೆಂಪು ಮಾಂಸ ಏನು ಕರಿತೀವಿ, ಅದರಲ್ಲಿ ಯಥೇಚ್ಛವಾದ ವೈಟಮಿನ್ B12 ಅಂಶ ಇರುತ್ತೆ. ಹಾಗೆ ಡೈರಿ ಪ್ರಾಡಕ್ಟ್ಸ್, ಹಾಲು ಮತ್ತು ಹಾಲಿನ ಉತ್ಪನ್ನದಲ್ಲಿ ಫಾರ್ಟಿಫೈಡ್ ಫುಡ್ಸ್ ಅಂತ ಕರೀತಾರೆ. ಈಗ ಹಾಲಲ್ಲಿ fortified with vitamin D, B12 ಅಂತ ಏನು ಕರಿತೀವಿ, ಆ ಫುಡ್ಡಲ್ಲೂ ಕೂಡ ಯಥೇಚ್ಛವಾದ ವೈಟಮಿನ್ B12 ಹೇರಳವಾಗಿರುತ್ತೆ. ಅದೇ ಥರ ಸೋಯಾ ಪ್ರಾಡಕ್ಟ್ಸ್ ಏನಿದೆ, ಸೋಯಾಬೀನ್, ಸೋಯಾ ಚಂಕ್ಸ್, ಅದರಲ್ಲೂ ಕೂಡ ಹೇರಳವಾದ ವೈಟಮಿನ್ B12 ಇರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಮಶ್ರೂಮಲ್ಲೂ ಕೂಡ ಸ್ವಲ್ಪ ವೈಟಮಿನ್ B12 ಅಂಶ ಇರುತ್ತೆ. ಈಗ ಫೋಲಿಯೇಟ್ ಯಾವ್ದ್ರಲ್ಲಿ ಜಾಸ್ತಿ ಇರುತ್ತೆ ಅಂದರೆ ನಾವು ಡಾರ್ಕ್ ಕಲರ್ ಲೀಫಿ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ. ಈಗ ಸೊಪ್ಪು, ಎಲ್ಲ ಥರದ ಸೊಪ್ಪು ತರಕಾರಿಗಳಲ್ಲಿ ಇದರಲ್ಲಿ ಯಥೇಚ್ಛವಾದ ಫೋಲಿಯೇಟ್ ಇರುತ್ತೆ. ಜೊತೆಗೆ ನಟ್ಸ್, ಸೀಡ್ಸ್, ಅವಕಾಡೋದಲ್ಲೂ ಕೂಡ ಫೋಲಿಯೇಟ್ ಅಂಶ ಹೇರಳವಾಗಿರುತ್ತೆ. ಈ ವೈಟಮಿನ್ B12 ಯಾವ ಯಾವ ಆಹಾರದಲ್ಲಿ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಹಾಗೆ ಇದರ ರೆಕಮೆಂಡರಿ ಡಯಟರಿ ಅಲೋವೆನ್ಸ್ ಕೂಡ ನಾವು ನೋಡಬೇಕಾಗತ್ತೆ. ರೆಕಮೆಂಡರಿ ಡಯಟರಿ ಅಲೋವೆನ್ಸ್ ಪ್ರಕಾರ ವೈಟಮಿನ್ B12 ಒಂದು ದಿನಕ್ಕೆ 2.4 ಮಿಲಿಗ್ರಾಮ್ ಅಷ್ಟು ಪರ್ ಡೇಗೆ ಸೇವನೆ ಮಾಡಬೇಕಾಗತ್ತೆ. ಹಾಗೆ ಫೋಲಿಯೇಟ್ ಅನ್ನೋದು 400 ಮಿಲಿಗ್ರಾಮ್ ಪರ್ ಡೇನ ನಾವು ಸೇವನೆ ಮಾಡಬೇಕಾಗತ್ತೆ. ಸೊ ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರೋದ್ರಿಂದ ಇದರ ನಮ್ಮ ದೇಹಕ್ಕೆ ಪ್ರಯೋಜನಕಾರಿ ತುಂಬ ಇರೋದ್ರಿಂದ ನೀವು ಈ ರೆಕಮೆಂಡೇಶನ್ನ ರೀಚ್ ಆಗಲೇಬೇಕಾಗತ್ತೆ. ಪ್ರತಿದಿನ ಇದನ್ನು ನೀವು ಯಾವುದೇ ಒಂದು ಆಹಾರ ಬಳಸೋದ್ರಿಂದ ನಿಮ್ಮ ರೆಕಮೆಂಡೇಶನ್ ರೀಚ್ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ನಮ್ಮ ಉಗುರಿನ ಆರೋಗ್ಯನೂ ಕೂಡ ಕಾಪಾಡಿಕೊಳ್ಳಲು ಸಹಾಯ ಮಾಡ್ತಾ ಹೋಗುತ್ತೆ. ಮೂರನೇದಾಗಿ ಕಬ್ಬಿಣಾಂಶ ಭರಿತ ಆಹಾರ ಅಂತ ಹೇಳ್ತೀವಿ, ಐರನ್ ರಿಚ್ ಫುಡ್ಸ್ ಅಂತಾನೂ ನಾವು ಕರಿತೀವಿ. ಈ ಐರನ್ ರಿಚ್ ಫುಡ್ಸ್ RBC ಡೆವಲಪ್ಮೆಂಟ್ಗೆ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ನಮ್ಮ ಈ RBC cells ಯಾಕೆ ಬೇಕು ಅಂದರೆ, ಒಂದು ನಮ್ಮ ದೇಹದಲ್ಲಿ ಜೀವಕೋಶ ಡೆವಲಪ್ಮೆಂಟಿಗೋಸ್ಕರ ಬೇಕಾಗತ್ತೆ. ಹಾಗೆ ಇದು ಆಕ್ಸಿಜನ್, ನಮ್ಮ ಪ್ರತಿಯೊಂದು ಜೀವಕೋಶಕ್ಕೂ ಆಕ್ಸಿಜನ್ ಹಾಗೆ ಅದರ ಆಹಾರ ಅಂದರೆ ನ್ಯೂಟ್ರಿಷನ್ ಕ್ಯಾರಿ ಮಾಡಿ ಆ ನ್ಯೂಟ್ರಿಷನ್ನ ಪ್ರತಿಯೊಂದು ಜೀವಕೋಶಕ್ಕೂ ತಲುಪಿಸಲು ಈ RBC ಬೇಕಾಗತ್ತೆ. ಈಗ ಯಾವುದೇ ಒಂದು ನಾವು ಉಗುರು ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಈ ಐರನ್ ಕಂಟೆಂಟ್ ಹೇರಳವಾಗಿರ್ಬೇಕಾಗತ್ತೆ. ಯಾವಾಗ ಈ ಐರನ್ ರಿಚ್ ಫುಡ್ಸ್ ನಾವು ಸೇವನೆ ಮಾಡ್ತಾ ಬರ್ತೀವಿ, ಒಂದು ಐರನ್ ಚೆನ್ನಾಗಿ ಆಕ್ಸಿಜನ್ RBC ಇಂದ ಚೆನ್ನಾಗಿ ನ್ಯೂಟ್ರಿಷನ್ ಕ್ಯಾರಿ ಮಾಡುತ್ತೆ, ಆಗ ಉಗುರು ಚೆನ್ನಾಗಿ ಬೆಳೆಯೋದಕ್ಕೂ ಸಹಕಾರಿ ಆಗುತ್ತೆ. ಯಾವಾಗ ನಾವು ಈ ಐರನ್ ಡೆಫಿಷಿಯನ್ಸಿ ನಮ್ಮ ದೇಹದಲ್ಲಿರುತ್ತೋ ಅಥವಾ ಅನಿಮಿಯಾ ಪ್ರಾಬ್ಲಮ್ ಇರುತ್ತೋ, ಇದಕ್ಕೆ ನಾವು ವರ್ಟಿಕಲ್ ನೈಲ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಅಂದ್ರೆ ನಿಮಗೆ ಉಗುರಲ್ಲಿ ಗೆರೆ ಗೆರೆ ತರ ನಿಮಗೆ ಫಾರ್ಮೇಷನ್ ಆಗೋದು ನಿಮಗೆ ಫೀಲ್ ಆಗುತ್ತೆ ಅದು. ಮತ್ತೆ ಸ್ಪೂನ್ ಶೇಪ್ ನೇಲ್ ಅಂತ ಹೇಳ್ತೀವಿ. ಅಂದ್ರೆ ಬ್ರಿಟಲ್ ನೇಲ್ಸ್ ಸಾಫ್ಟ್ ಆಗಿರುತ್ತೆ, ಬೇಗ ಮುರಿದು ಹೋಗೋ ಚಾನ್ಸಸ್ ಇರುತ್ತೆ. ನಿಮಗೆ ಅಷ್ಟು ಸಾಫ್ಟ್ನೆಸ್ ನಿಮ್ಮ ಉಗುರಲ್ಲಿರಲ್ಲ, ಬೇಗ ಏನೇ ಒಂದು ಸ್ವಲ್ಪ ಮುಟ್ಟಿದ್ರು ಮುರಿದು ಹೋಗೋ ಚಾನ್ಸಸ್ ಏನಿರುತ್ತೆ, ಇದು ಐರನ್ ಡೆಫಿಷಿಯನ್ಸಿಯಿಂದ ಕಾಸ್ ಆಗ್ತಾ ಇರುತ್ತೆ. ಈಗ ನಾವು ಈ ಐರನ್ ರಿಚ್ ಫುಡ್ಸ್ನ ನಾವು ಸೇವನೆ ಮಾಡೋದ್ರಿಂದ ಈ ಪ್ರಾಬ್ಲಮ್ಸ್ನ ನಾವು ಕಮ್ಮಿ ಮಾಡ್ಕೋಬಹುದು. ಆದರೆ ರೆಕಮೆಂಡೇಶನ್ ಪ್ರಕಾರ ಇದು ಸೇವನೆ ನಾವು ಮಾಡಲೇಬೇಕಾಗತ್ತೆ ಐರನ್ನ. ಈ RDA guidelines ಪ್ರಕಾರ ಒಂದು ಮನುಷ್ಯ ಎಷ್ಟು ನಾವು ಐರನ್ನ ಸೇವನೆ ಮಾಡ್ಬೇಕಂದ್ರೆ, ಪುರುಷರಲ್ಲಿ ಬಂದಾಗ ಇಲ್ಲಿ 8 ಮಿಲಿಗ್ರಾಮ್ ಪರ್ ಡೇ ನಾವು ಸೇವನೆ ಮಾಡಬೇಕಾಗತ್ತೆ. ಹಾಗೆ 18 ಮಿಲಿಗ್ರಾಮ್ ಪರ್ ಡೇ ವುಮೆನ್ಸಲ್ಲಿ, ಸ್ತ್ರೀಯರಲ್ಲಿ ಸೇವನೆ ಮಾಡಬೇಕಾಗತ್ತೆ. ಯಾರು ಮೆನೋಪಾಸ್ ಅವರು ಮೆನೋಪಾಸ್ ಸ್ಟೇಜಲ್ಲಿ ಹೊಂದಿದರೋ ಅವರು 8 ಮಿಲಿಗ್ರಾಮ್ ಪರ್ ಡೇ ಈ ಐರನ್ನ ನಾವು ಸೇವನೆ ಮಾಡಬೇಕಾಗತ್ತೆ.